ಬಂದು ತುಂಬ ಜನ ಮಂತ್ರಿಗಳು ಮತ್ತು ಕಾಂಗ್ರೆಸ್ ಪಕ್ಷದವರೇ ಈ ಮಾತನ್ನು ಹೇಳಿದ್ದಾರೆ. ಹಿಂದಿನ ಅವಧಿಯಲ್ಲಿ ಸಿದ್ದರಾಮಯ್ಯನವರಿದ್ದಾಗ ಅಲ್ಲೊಂದು ಇಲ್ಲೊಂದರಲ್ಲಿ ಮಾತ್ರ ರಾಕೇಶ್ ಸಿದ್ದರಾಮಯ್ಯ ಹಸ್ತಕ್ಷೇಪ ಮಾಡ್ತಿದ್ರು. ಆದರೆ ಈಗ ಯತೀಂದ್ರ ಸಿದ್ದರಾಮಯ್ಯನವರು ಎಲ್ಲದರಲ್ಲೂ ಹಸ್ತಕ್ಷೇಪ ಮಾಡ್ತಾರೆ ಅನ್ನೋದನ್ನು ಕಾಂಗ್ರೆಸ್ಸಿಗರೇ ಕೆಲವರು ಹೇಳಿದ್ದಾರೆ. ನಾವು ಇದುವರೆಗೂ ಯಾವುದಕ್ಕೂ ಅವ್ರ ಹತ್ರ ಹೋಗಿಲ್ಲ, ಹಂಗಾಗಿ ನನಗೇನು ಅದರ ಅನುಭವಕ್ಕೆ ಬಂದಿಲ್ಲ. ಆದರೆ ಕಾಂಗ್ರೆಸ್ ವಲಯದಲ್ಲೇ ಈ ಒಂದು ಹಸ್ತಕ್ಷೇಪದ ಬಗ್ಗೆ ಮತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಅವ್ರ ಕುಟುಂಬ ಈ ಈ ಅವಧಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹಸ್ತಕ್ಷೇಪ ಮಾಡ್ತಾರೆ ಅನ್ನೋದು ಕಳೆದ ಎರಡು ವರ್ಷದಿಂದಲೂ ಕೇಳಿಬರ್ತಿರ್ತಕ್ಕಂಥ ದೂರು. ಅಂದರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಂದರ್ಭಕ್ಕೆ ತಕ್ಕಂತೆ ಬಣ್ಣ ಬದಲಾಯಿಸ್ತಾ ಬಂದಿದ್ದಾರೆ ಅನ್ನೋದು ಬಂದಿರತಕ್ಕಂಥ ದೂರು. ಹೈಕಮಾಂಡಿಗೆ ತಲುಪಿಸ್ತಾ ಇದ್ದಾರೋ, ಹೈಕಮಾಂಡಿಗೆ ತಲುಪಿಸ್ಬೇಕು ಅಂಥೇಳಿ ಅವ್ರ ಖಜಾನೆ ಭರ್ತಿ ಮಾಡ್ಕೊಳ್ತಿದ್ದಾರೋ ನನಗೆ ಗೊತ್ತಿಲ್ಲ. ಆದರೆ ಟ್ರಾನ್ಸ್ಫರ್ ದಂಧೆಯಾಗಿ ಬದಲಾಗಿರೋದು ನಿಜ. ಟ್ರಾನ್ಸ್ಫರ್ ದಂಧೆಯಾಗಿ ಬದಲಾಗಿದೆ. ಎಥಿಕ್ಸ್ಲೆಸ್ ಅಂದರೆ ಅವನು ಕೊಟ್ಟರೆ ಆರು ಕೊಟ್ಟರೆ ಅತ್ತೆ ಕಡೆ, ಮೂರು ಕೊಟ್ಟರೆ ಮಾವನ ಕಡೆ, ಕೊನೆಗೆ ಆರು ಕೊಟ್ಟವನು ಮೂರು ಕೊಟ್ಟವನು ಬಿಟ್ಟು ಒಂಬತ್ತು ಕೊಟ್ಟವನ ಕಡೆಗೆ ಹೋಗುವಂಥದ್ದು, ಮತ್ತು ಕೊಟ್ಟವನು ದುಡ್ಡನ್ನು ವಾಪಸ್ ಕೊಡದೇ ಇರತಕ್ಕಂಥ ಒಂದು ಎಥಿಕ್ಸೇ ಇಲ್ಲದೆ ಇರತಕ್ಕಂಥ ದಂಧೆಯಾಗಿ, ಎಥಿಕ್ಸ್ಲೆಸ್ ದಂಧೆಯಾಗಿ ಈ ಸರ್ಕಾರದ ಅವಧಿಯಲ್ಲಿ ಬದಲಾಗಿರೋದು ಸತ್ಯ.